ನಮಸ್ಕಾರ ಬಂಧುಗಳೇ, ನಾನೀಗ ಶ್ರೀಮದ್ ಭಗವದ್ಗೀತೆಯ ವಿಷಯವಾಗಿ ಮಾತನಾಡಲಿದ್ದೇನೆ. ಶ್ರೀಮದ್ ಭಗವದ್ಗೀತೆ ಶ್ರೀಕೃಷ್ಣ ಪರಮಾತ್ಮ ಹೇಳಿರುವಂಥದ್ದು, ಅರ್ಜುನ ಕೇಳಿರುವಂಥದ್ದು, ಅಥವಾ ಅರ್ಜುನನ ಪ್ರಶ್ನೆಗೆ ಕೃಷ್ಣನ ಉತ್ತರ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಇದು ಒಂದು ತುಂಬ ಸಂದಿಗ್ಧವಾದ ಪರಿಸ್ಥಿತಿಯಲ್ಲಿ ಈ ಭಗವದ್ಗೀತೆ ಉದ್ಭವ ಆಗುವಂಥದ್ದು. ಅರ್ಜುನ ಒಂದು ದುಃಖ ಪರವಶನಾಗ್ತಾನೆ. ಯಾಕೆ ಅಂತಂದರೆ, ಯುದ್ಧ ಮಾಡ್ತಕ್ಕಂಥ ಜನ ಬೇರೆ ಯಾರೋ ಏನೋ ಗೊತ್ತೇ ಇಲ್ಲ ಅನ್ನುವಂಥವರ ಇಲ್ಲ, ಎಲ್ಲರೂ ಗುರುತು ಪರಿಚಯ ಇರತಕ್ಕಂಥವರು ಮತ್ತು ಸಂಬಂಧಿಗಳು, ಅವರ ತೊಡೆಯಲ್ಲಿ ಆಡೇ ಬೆಳೆದಿರತಕ್ಕಂಥ ಪರಸ್ಪರರಾಗಿದ್ದರು. ಆದರೆ ಅಲ್ಲಿ ಧರ್ಮಯುದ್ಧ ಸ್ಥಾಪನೆಯಾಗಿತ್ತು ಶ್ರೀಕೃಷ್ಣ ಪರಮಾತ್ಮನ ಒಂದು ನಿಶ್ಚಯ ಅನುಸಾರವಾಗಿ. ಶ್ರೀಮದ್ ಭಗವದ್ಗೀತೆಯನ್ನು ಅಲ್ಲಿ ಯಾವ ರೀತಿ ಬರೆಯಲಾಗಿದೆ ಅಂದರೆ, ಧೃತರಾಷ್ಟ್ರ ಕೇಳ್ತಾ ಇದ್ದಾನೆ, ಸಂಜಯ ಹೇಳ್ತಾ ಇದ್ದಾನೆ. ಅರ್ಜುನ ಕೃಷ್ಣ ಪರಸ್ಪರ ಪ್ರಶ್ನ ಉತ್ತರವನ್ನು ಹೇಳುವಾಗ ಅದನ್ನು ಕೇಳಿ ತಿಳ್ಕೊಂಡು ಸಂಜಯ ಧೃತರಾಷ್ಟ್ರನಿಗೆ ಹೇಳುವ ಒಂದು ಕಥೆ ರೂಪ ಅಂತ ಹೇಳ್ಬೋದು. ಇದನ್ನು ಬರೆದಿದ್ಯಾರು ಅಂತ ನಾವು ನೋಡ್ತಾ ಹೋದಾಗ ವೇದವ್ಯಾಸರು. ವೇದವ್ಯಾಸರು ಮಹಾಭಾರತದಲ್ಲಿ ಬರ್ತಕ್ಕಂಥದ್ದು ಮತ್ತು ಮಹಾಭಾರತವನ್ನು ರಚಯಿತ ಅಂತ ಕೂಡ ಹೇಳ್ಬೋದು. ಈ ವೇದವ್ಯಾಸರೇ ಈ ಮಹಾಭಾರತವನ್ನು ಬರೆದಿದ್ದಾರೆ. ಅಂದರೆ ಮುಂದಾಗುವ ಭವಿಷ್ಯದಲ್ಲಿ ನಡೆಯುವ ಘಟನೆಗಳನ್ನು ಮುಂಚಿತವಾಗಿ ಅವರು ಬರೆದಿರುವಂಥ ಒಂದು ಉಲ್ಲೇಖ ಇದು. ಭಗವದ್ಗೀತೆಯನ್ನು ನಾವು ನೋಡ್ತಾ ಹೋದಾಗ, ಅಂದರೆ ಸ್ವಲ್ಪ ಓದ್ತಾ ಹೋದಾಗ ನಮಗೆ ಪ್ರಾರಂಭದಲ್ಲಿ ಒಂಥರ ಕ್ಲಿಷ್ಟಕರ ಅನಿಸುತ್ತೆ. ಒತ್ತಾಯಪೂರ್ವಕವಾಗಿ ಅದರಲ್ಲಿ ಏನೋ ಇದೆ ಅಂತ ನೋಡ್ಲಿಕ್ಕೆ ಹೋದ್ರೂ ಮುಟ್ಲಿಕ್ಕೆ ಆಗೋದಿಲ್ಲ. ಯಾರು ಹಿಂದಿನ ಜನ್ಮದಲ್ಲಿ ಪುಣ್ಯ ಮಾಡಿದ್ದಾರೋ ಅಥವಾ ಯಾರು ಈ ಜನ್ಮದಲ್ಲಿ ತಮ್ಮ ಪಾಪಕರ್ಮಗಳನ್ನು ಕಳೆದುಕೊಂಡಿದ್ದಾನೆ ಅಂಥವರಿಗೆ ನನ್ನ ಭಕ್ತಿ ಜ್ಞಾನ ಪ್ರೀತಿ ಸಿಗ್ತದ ಅಂತ ಶ್ರೀಕೃಷ್ಣ ಪರಮಾತ್ಮ ಅದೇ ಭಗವದ್ಗೀತೆಯಲ್ಲಿ ಹೇಳಲಾಗಿದೆ. ಸೊ ಹೀಗಿದ್ದಾಗ ಎಲ್ಲರಿಗೂ ಆ ಏನು ಜ್ಞಾನ ರುಚಿಸೋದಿಲ್ಲ. ಅದಕ್ಕೆ ಒಂದು ಹಂತ ಬೇಕು, ಒಂದು ಹಂತ ಇರೋರಿಗೆ ಮಾತ್ರ ಆ ಜ್ಞಾನ ಸಿಗುತ್ತೆ ಅನ್ನೋದು ಒಂದು ಲೆಕ್ಕಾಚಾರ ಇದೆ. ಓಕೆ, ಈಗ ವೇದವ್ಯಾಸರು ಇದನ್ನು ಅಧ್ಯಾಯಗಳನ್ನಾಗಲಿ ವಿಂಗಡಿಸಿ ಬರೆದಿರೋದೆಲ್ಲ ವೇದವ್ಯಾಸರೇ ಆಗಿದ್ದಾರೆ. ವೇದವ್ಯಾಸರು ಏನು ಮಾಡ್ತಾರೆ, ಈ ಧೃತರಾಷ್ಟ್ರನಿಗೆ ಹೇಳ್ತಾರೆ, ನೋಡಪ್ಪ ಯುದ್ಧವನ್ನು ನಿಲ್ಲಿಸ್ಬಿಡು, ಇದರಿಂದ ನಿನ್ನ ಮಕ್ಕಳೆಲ್ಲ ಉಳಿತಾರೆ, ಇಲ್ಲಾಂದ್ರೆ ನಿನ್ನೆಲ್ಲ ಮಕ್ಕಳು ಎಲ್ಲ ಸರ್ವನಾಶ ಆಗ್ತಾರೆ ಅಂತ ಹೇಳ್ತಾರೆ.
ಆಗ ಅವನು ಗೊಂದಲಾತೀತ ಆಗ್ತಾನೆ. ಯಾರು? ಧೃತರಾಷ್ಟ್ರ. ನೋಡು, ನಿನಗೆ ಅಷ್ಟು ಸಂಶಯವಿದ್ದರೆ ನನ್ನ ಮಾತಲ್ಲಿ ನಾನು ಒಂದು ದಿವ್ಯಶಕ್ತಿ ಕೊಡ್ತೀನಿ. ಈ ದಿವ್ಯಶಕ್ತಿ ಮುಖಾಂತರ ನೀನು ಏನು ಕುರುಕ್ಷೇತ್ರದಲ್ಲಿ ನಡೆಯುವ ಯುದ್ಧವನ್ನು ನೀನು ನಿನ್ನ ಕಣ್ಣಾರೆ ನೋಡಬಹುದು ಅಂತ ಹೇಳ್ತಾರೆ. ನಾನು ಕುರುಡನಾಗಿದ್ದರಿಂದ ನನ್ನ ಮಕ್ಕಳನ್ನು ನಾನು ಗುರುತಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ತಾವು ಕೊಡೋದಾದರೆ ಆ ಶಕ್ತಿಯನ್ನು ನನ್ನ ಸಾರಥಿಯಾದ ಸಂಜಯ್ ನನಗೆ ಕೊಡಿ, ಅವನ ಮುಖಾಂತರ ನಾನು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದಾಗ ಆಗ ವೇದವ್ಯಾಸರು ಆ ಒಂದು ದಿವ್ಯ ಶಕ್ತಿಯನ್ನು ಸಂಜಯನಿಗೆ ಕೊಡ್ತಾರೆ. ಸಂಜಯ ಆತನ ಸೇವಕ ಹೌದು ಮತ್ತು ಸ್ನೇಹಿತನೂ ಹೌದು. ಹಾಗಾಗಿ ಆತನ ಮುಖಾಂತರ ಆತ ತಿಳಿಯೋ ಪ್ರಯತ್ನ ಮಾಡ್ತಾನೆ. ಹೀಗಿದ್ದಾಗ ಮೊದಲನೇ ಅಧ್ಯಾಯದಲ್ಲಿ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುತ್ಸವ ಮಾಮಕ ಪಾಂಡವಾಚೈವ ಕಿಮ ಕುರ್ವತ ಸಂಜಯ ಅಂತ ಹೇಳ್ತಾರೆ. ಸಂಜಯ, ಧರ್ಮಕ್ಷೇತ್ರವಾಗಿರತಕ್ಕಂಥ ಕುರುಕ್ಷೇತ್ರದಲ್ಲಿ ನನ್ನ ಮಕ್ಕಳು ಮತ್ತು ಪಾಂಡವನ ಮಕ್ಕಳು ಏನು ಮಾಡಿದರು ಅಂತ ಕೇಳ್ತಾರೆ ಅಲ್ವಾ? ಇದೆ ಅಲ್ವಾ ಮೊದಲನೇ ಶ್ಲೋಕ. ಸೊ ಇದರ ನಂತರದಲ್ಲಿ ಅದರಲ್ಲಿ ಅಲ್ಲಿ ನಡೀತಕ್ಕಂಥ ಘಟನೆಗಳನ್ನು ಹೇಳ್ತಾ ಹೋಗ್ತಾನೆ, ವಿವರಿಸ್ತಾ ಹೋಗ್ತಾನೆ. ಅದೇ ಈ ಭಗವದ್ಗೀತೆಯಾಗಿದೆ.